ಧಿಕ್ಕಾರ, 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 ಧಿಕ್ಕಾರ! ಶಾಸಕ ಹರೀಶ್ ಪೂಂಜರಿಗೆ, ಶಾಸಕ ಹರೀಶ್ ಪೂಂಜರಿಗೆ, ಶಾಸಕ ಹರೀಶ್ ಪೂಂಜರಿಗೆ.
ಇಂಥ ಒಂದು ದುರದೃಷ್ಟಕರ ಸರ್ಕಾರ ನಮ್ಮ ಇವತ್ತು ನಮ್ಮ ರಾಜ್ಯದಲ್ಲಿದೆ. ಬೆಳ್ತಂಗಡಿಯ ಶಾಸಕರ ಮೇಲೆ ಕೇಸ್ ಹಾಕುವಂಥದ್ದು, ಅವರನ್ನು ಬಂಧನ ಮಾಡುವಂಥದ್ದು ಇವತ್ತು ಇಡೀ ಜನಸಾಮಾನ್ಯರ ಮೇಲೆ ಒಂದು ದುಃಖ. ಯಾಕಂತ ಹೇಳಿದ್ರೆ, ಒಂದು ಜನಪ್ರತಿನಿಧಿಯಾದ ಅವರ ಮೇಲೆ ಬಂಧನ ಮಾಡುವಂಥದ್ದು, ಅವರನ್ನು ಅರೆಸ್ಟ್ ಮಾಡುವಂಥದ್ದು ನೋಡಿದಾಗ ಇವತ್ತು ನಾವು ಜನಸಾಮಾನ್ಯರು ಹೇಗೆ ಬದುಕುವ ಪರಿಸ್ಥಿತಿಯಲ್ಲಿ ನಾವು ಇದ್ದೇವೆ. ಹಾಗಾಗಿ ಇವತ್ತು ಬೆಳ್ತಂಗಡಿಯ ಶಾಸಕರಿಗೆ ಖಂಡಿತವಾಗಿ ನಾವು ಕಾರ್ಯಕರ್ತರ ತಂಡ ಇದೆ, ಅವರನ್ನು ಎಲ್ಲಿಗೆ ಹೋದ್ರು ಏನು ಮಾಡಿದ್ರು ನಾವು ಕಾರ್ಯಕರ್ತರ ಅವರೊಟ್ಟಿಗೆ ಇದ್ದೇವೆ. ಖಂಡಿತವಾಗಿ ಈ ಕಾಂಗ್ರೆಸ್ಸಿನ ದುರಾಡಳಿತ, ಕಾಂಗ್ರೆಸ್ಸಿನ ಒಂದು ದುರಾಡಳಿತಕ್ಕೆ ಅಂತ್ಯ ಕಾಣುವಂಥ ಪರಿಸ್ಥಿತಿಯಲ್ಲಿ ಇವತ್ತು ಬೆಳ್ತಂಗಡಿಯಲ್ಲಿ ನಿಂತಿದೆ. ನಾವು ಹೇಳುವುದಿಷ್ಟೇ, ಯಾಕಂತ ಹೇಳಿದ್ರೆ ಒಬ್ಬ ಜನಪರ ಜನಪರವಾಗಿ, ಜನರ ಕಷ್ಟಗಳಿಗಾಗಿ, ಕಾರ್ಯಕರ್ತರ ಕಷ್ಟಗಳಿಗಾಗಿ ಕೆಲಸ.
ಫೋರ್ ಟ್ವೆಂಟಿ ಕಾಂಗ್ರೆಸ್ ಸರ್ಕಾರಕ್ಕೆ, ಭ್ರಷ್ಟ ಅಧಿಕಾರಿಗಳಿಗೆ, ಹರೀಶ್ ಪೂಂಜರಿಗೆ, ಹರೀಶ್ ಪೂಂಜರಿಗೆ.
ಹೆಚ್ಚಿನ ನ್ಯೂಸ್ ಅಪ್ಡೇಟ್ಗಾಗಿ Praja Prakasha ನ್ಯೂಸ್ ಯೂಟ್ಯೂಬ್ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಬಟನ್ ಕ್ಲಿಕ್ ಮಾಡಿ.